ಒಂದು ದಿನ ಮಂದಾರ ಚಂದದಿ ತಂದೆ ತಾಯಿಗಳ ಅನತಿ ಪಡೆಯುತ್ತ, ತಂದೆ ತಾಯಿಗಳ ಅನತಿ ಪಡೆಯುತ್ತ ಬಂದಳಾಗ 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 ಸುಂದರಾಂಗಿಯೋ. ಸಖಿಯರ ವೃಂದದೊಡನೆ ತಂದು, ಸಖಿಯರ ವೃಂದದೊಡನೆ ತಂದು ಬಂದಳಾಗ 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 ಸುಂದರಾಂಗಿ ಸುಂದರಾಂಗಿ ಸುಂದರಾಂಗಿಯೋ. ಸಖಿಯರ ಸುಂದರಂಗಿಯು ಒಂದು ದಿನ ಮಂದಾರ ಚಂದದಿ ಅಂದದಿ ಚಂದದಿ ಶೃಂಗಾರದಿ. ಸಖಿಯರ ವೃಂದದೊಡನೆ ಐತಂದು ಹೊರಟಳು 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 ವೈಯಾರಿ ಸಿಂಗಾರಿ ವೈಯಾರಿ ಬಂದಳ. ಸಖಿಯರ ವೃಂದದೊಡನೆ ನೈ ತಂದಳು ಸುಂದರಾಂಗಿ.
ಸ್ವಾಮಿಯಮ್ಮ ಮಂತ್ರದೇವತೆ, ನೀನೇ ರಕ್ಷಿಸಮ್ಮ, ನೀನೇ ರಕ್ಷಿಸು. ಹೂವೊಂದು ಅರಳಿ ತನ್ನ ಸುಗಂಧವನ್ನು ಪ್ರಪಂಚ ಮುಖಕ್ಕೆ ಪಸರಿಸಬೇಕು ಅಂತ ಇದ್ರೆ ಕಾಲ ಕಾಲಕ್ಕೆ ಸರಿಯಾಗಿ ನೀರು, ಮಣ್ಣು, ಗಾಳಿ, ಗೊಬ್ಬರ, ಬೆಳಕು ಇವೆಲ್ಲ ಸಿಗಬೇಕಂತೆ.
ಹ್ಮ್ ಹ್ಮ್
ಹಾಗೆ ಹೆಣ್ಣೊಬ್ಬಳು ಜೀವನದಲ್ಲಿ ಚೆನ್ನಾಗಿ ಬೆಳೆಯಬೇಕು ಅಂತ ಇದ್ರೆ ಪ್ರೀತಿ, ವಾತ್ಸಲ್ಯ, ವಿದ್ಯೆ, ರೂಪಗುಣ, ಸಂಸ್ಕಾರ ಇದು ಸಿಗ್ಬೇಕಂತೆ.
ಹ್ಮ್ ಹ್ಮ್.
ಸಿಗುದು ಯಾರಿಂದ? ಯಾರಿಂದ?
ಯಾರಿಂದ?
ಯಾರಿಂದ?
ಹಾ
ತಂದೆ ತಾಯಿಯಂದಿರಿಂದ.
ಹಾ.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ?
ಯಾಕೆ ಯಾಕೆ?
ಸತ್ಯ, ಧರ್ಮ, ನ್ಯಾಯ ಇದರಲ್ಲಿ ಕಾಣುತ್ತಾ ಇದೆ ನಮ್ಮ ಈ ವರಕೋಡಿ.
ಹ್ಮ್ ಹಾ ಹ್ಮ್ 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 ಹಾ
ಇಲ್ಲಿ ಅರಸ ಯಾರು? ನನ್ನ ತಂದೆ ವರದರಾಜ ಎನ್ನುವ ಹಾಗೆ.
ಹಾ
ಅವರಿಗೆ ಮಗಳಾಗಿ ಹುಟ್ಟಿ ಅವರ ಮನೆ ಎಂಬ ಮಂಟಪದಲ್ಲಿ ಲತೆಯಾಗಿ ಬೆಳೆದವಳು ನಾನು.
ಹ್ಮ್ ಹ್ಮ್ ಹ್ಮ್
ಮಂದಾರೆನ್ನುವಂತಹ ಹೆಸರು.
ಹ್ಮ್
ಅಷ್ಟೇ ಅಲ್ಲ, ಯಾವುದೇ ರೀತಿಯ ಕೊರತೆ ಅನ್ನೋದು ಮಾಡಿರ್ಲಿಲ್ಲ.
ಹ್ಮ್
ನನ್ನ ಜೀವನ ಹಾಳಾಗಬಾರದು ಎನ್ನುವಂತಹ ಉದ್ದೇಶದಿಂದ ವಿದ್ಯೆಯನ್ನು ಅಭ್ಯಾಸ ಮಾಡೋದಕ್ಕೆ ಯೋಗ್ಯವಾದಂತಹ ಗುರುವಿನ ಮೂಲಕ ಕರಗತವನ್ನು ಮಾಡಿಕೊಂಡವಳು ನಾನು.
ಹಾ ಹ್ಮ್ ಹ್ಮ್
ಗುರುಮಠವನ್ನು ಬಿಟ್ಟು ಅರಮನೆ ಬಂದು ಸೇರಿಕೊಂಡಿದ್ದೇನೆ. ಮನಸ್ಸಿಗೆ ಸಂತೋಷ ಇದೆ.
ಹಾ ಹ್ಮ್
ಆದ್ರೆ ಯಾವತ್ತು ನೋಡಿದ್ರು ನನ್ನ ಜೊತೆ ಸಖಿಯರು ಬರ್ತಾ ಇದ್ರು ಕರೆದಾಗ.
ಹೌದು ಹೌದು.
ಎಲ್ಲಿದ್ದಾರೆ?
ಎಲ್ಲಿದ್ದಾರೆ?
ಎಲ್ಲಿದ್ದೀರಿ? ಬನ್ನಿ. ಓ ಗೆಳತಿ, ಏನ್ ಮಾಡ್ತಾ ಇದ್ದೆ?
ಏನು ಕೆಲಸ ಮಾಡ್ತಿದ್ದೆ?
ಯಾವ ಕೆಲಸ ಮಾಡ್ತಾ ಇದ್ದೆ?
ಹೂವಿನ ಗಿಡಕ್ಕೆ ನೀರು ಹಾಕ್ತಿದ್ದೆ.
ಹೌದಾ? ನೀನ್ ಇದಾಕಿದ್ರೆ ಮಾತ್ರ ಅದು ಬದುಕುವುದು.
ಹೌದೌದು
ನೀನ್ ಮಾಡ್ತಾ ಇದ್ದೆ?
ನಾನು ಅವಳ ಜೊತೆನೇ ಕೆಲಸ ಮಾಡ್ತೇನೆ.
ಯಾವ ಕೆಲಸ?
ಹೂ ಕೊಯ್ತೇನೆ.
ಹೌದಾ?
ಹೌದೌದು.
ಕರೆದದ್ದು ಯಾಕೆ ಗೊತ್ತಾ?
ಹಾ.
ಯಾಕೆ?
ಬಹಳ ವಿಶೇಷವಾದಂತಹ ದಿನ ಇಂದು.
ಹ್ಮ್.
ಯಾವ ದಿನ ಹೇಳು ನೋಡುವ?
ಸಂಕ್ರಮಣವಲ್ಲಮ್ಮ.
ಯಾವುದು?
ಸಂಕ್ರಮಣ.
ಗಟ್ಟಿಯಾಗಿ ಮಾತಾಡಿ.
ಸಂಕ್ರಮಣ ಅಲ್ಲವೇ?
ಅಲ್ಲವೇ?
ಹೌದು.
ಸಂಕ್ರಮಣ ದಿನ.
ಹ್ಮ್
ಯಾವ ದಿನ ಇವತ್ತು?
ಸಂತ.
ಹಾ, ಈ ಸಂಕ್ರಮಣ ದಿನದಂದು ನಾವೆಲ್ಲರೂ ಸೇರಿ ಎಲ್ಲಿಗೆ ಹೋಗ್ತಾ ಇದ್ದವರು?
ಹ್ಮ್ ಹ್ಮ್. ತಾಯಿ ಮಂತ್ರದೇವತೆಗೆ.
ಖಂಡಿತವಾಗಿ ಹೌದು.
ಹ್ಮ್
ಆ ತಾಯಿಯ ದರ್ಶನವನ್ನು ಮಾಡಿ ಮತ್ತೆ ಮರಳಿ ನಮಗೆ ಬರ್ತಾ ಇದ್ದವರು ನಾವು.
ಹ್ಮ್. ಹೌದು.
ಇಂದು ಕೂಡ ಹಾಗೆ ಹೋಗಬೇಕೆನ್ನುವ ಹಾಗೆ ತೀರ್ಮಾನವನ್ನು ಮಾಡಿದವಳು ನಾನು.
ಹ್ಮ್ ಹ್ಮ್.
ನನ್ನ ಜೊತೆ ಬರ್ತೀಯೇನೆ?
ನಾನು ಬರ್ಲಿಕ್ಕೆ ಕಾಯ್ತಿರೋರು.
ಹೌದಾ?
ಹೌದು.
ನೀನು ಬರ್ತೀಯೇನೆ?
ಹಾ.
ನಿನಗೆ ಯಾವ ಹೂವಾಗಬಹುದು?
ಮಲ್ಲಿಗೆ ಆಗ್ಬೇಕು.
ಕೊಯ್ಯುವಾಗ ಮೆಲ್ಲಗೆ ಮಾತು.
ಆಯ್ತಾಯ್ತು.
ನಿನಗೆ ಯಾವ್ದಾಗಬಹುದು?
ನನಗೆ ಜಾಜಿ ಆಗ್ತದೆ.
ಹೌದಾ? ನನ್ನ ಕೈಗೆ ಯಾವ ಪುಷ್ಪ ಸಿಗ್ತಾ ಅಂತ ನೋಡ್ತೇನೆ.
ಹ್ಮ್
ಹೂಗಳನ್ನು ಕೊಯ್ಯುತ್ತಾ ನೇಯುತ್ತಾ ಮಾಲೆಯನ್ನಾಗಿ ಮಾಡಿ ಸಂತೋಷದಲ್ಲಿ ನಗು ನಗುತ್ತಾ ಆದಷ್ಟು ಬೇಗ ಆ ತಾಯಿಯ ಸನ್ನಿಧಾನಕ್ಕೆ ಹೋಗೋಣ ಬನ್ನಿ ಹೀಗೆ.
ಹ್ಮ್. ಹಾ.
ಕಾಲ ಕಳೆಯಲು ಬಂದ ದಿನದಲ್ಲಿ ಬಾಲಭಾಸ್ಕರನಂತೆ ಶೋಭಿಪ, ಬಾಲ ಭಾಸ್ಕರನಂತೆ ಶೋಭಿಪ. ಶೀಲ ಗುಣಯುತ ಚಂದ್ರಕಾಂತನು ಲೀಲೆಯಿಂದ, ಶೀಲಗುಣಯುತ ಚಂದ್ರಕಾಂತನು ಲೀಲೆಯಿಂದ ಕಾಲ ಕಳೆಯಲು ಒಂದು ದಿನದಲ್ಲಿ ಬಾಲ ಭಾಸ್ಕರನಂತೆ ಶೋಭಿಪ.
ಭಗವಂತ ನೀನೇ ರಕ್ಷಣೆ ಮಾಡು. ಅನುದಿನವೂ ನಿನ್ನ ನಾಮಸ್ಮರಣೆಯಲ್ಲೇ ದಿನ ಕಳೆಯಬೇಕೆಂಬ ಹಂಬಲ ಅಂತರಂಗದಲ್ಲಿ. ನಂದನಾಪುರದ ರಾಜಕುಮಾರರು ಬದುಕುವ ರೀತಿಯನ್ನು ಕಂಡಾಗ, ಈ ನಾಡಿನ ಜನರು ಹೊಗಳುವುದನ್ನು ಕೇಳಿದಾಗ ಮನಸ್ಸಿಗೆ ಆನಂದವಾಗ್ತಾ ಇದೆ. ನಂದನಾಪುರದ ನಂದಾದೀಪಗಳಿಬ್ಬರು, ಸೂರ್ಯಕಾಂತನು ಚಂದ್ರಕಾಂತನು. ಸೂರ್ಯಕಾಂತ ಆಳ್ವಿಕೆ ಮಾಡ್ತಾನೆ ಅಂತೇಳಿ ಆದ್ರೆ ಚಂದ್ರಕಾಂತ ಬೇಕಾದಂತ ಸಲಹೆಯನ್ನು ಕೊಡ್ತಾ ಇದ್ದಾನೆ ಎಂಬುದನ್ನು ಕೇಳಿದಾಗ ಸಂತೋಷವಾಗ್ತಾ ಇದೆ. ನನ್ನ ಅಣ್ಣ ಹೇಳಿದಂತಹ ಒಂದು ಮಾತಿದೆ, ಪ್ರತಿ ದಿನವೂ ಪ್ರತಿ ಕಡೆಗೆ ಹೋಗಿ ಅವರನ್ನೆಲ್ಲ ವಿಚಾರಣೆ ಮಾಡಿ ಬೇಕಾದವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಆದ್ದರಿಂದಲೇ ಮುಂಜಾನೆ ಎದ್ದಿದ್ದೇನೆ, ಕುದುರೆಯನ್ನು ಏರ್ತಾ ಇದ್ದೇನೆ, ಹೋಗ್ತೇನೆ ಆ ಕಡೆಗೆ.
ಓ ಗೆಳತಿ, ಮನಸ್ಸಿಗೆ ಬಹಳ ಸಂತೋಷವಾಗುತ್ತಾ ಇದೆ.
ಹಾ. ಹ್ಮ್.
ಆ ತಾಯಿಯ ಸನ್ನಿಧಾನಕ್ಕೆ ಹೋದವರು ನಾವು, ಭಕ್ತಿಯಿಂದ ಕೈ ಮುಗಿದು ಬೇಡಿಕೊಂಡವರು ನಾವು.
ಹೌದು. ಹ್ಮ್.
ಅದೆಲ್ಲ ಯೋಚನೆ ಮಾಡುವುದು.
ಏನಮ್ಮ?
ಅಷ್ಟು ಹೊತ್ತು ಆ ದೇವಿಯ ಗುಡಿಯ ಮುಂದೆ ಕೈ ಮುಗಿದು ಹೇಗೆ ನಿಂತ್ಕೊಂಡಿದ್ದಲ್ಲ ನೀನು, ದೇವರಲ್ಲಿ ಏನ್ ಕೇಳ್ತಾ ಇದ್ದೆ?
ಹ್ಮ್. ಹೌದು. ಹೌದು. ದೇವರಲ್ಲಿಯಾ?
ಹಾ,
ನಿಮ್ಗೆ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ತಿದ್ದೆ.
ಹೌದಾ?
ಹೌದೌದು.
ಒಳ್ಳೆ ಮನಸ್ಸು ನಿನ್ನದು. ನೀನೇನ್ ಕೇಳ್ತಾ ಇದ್ದೆ?
ಹಾ.
ಹೌದಾ? ಎಷ್ಟು ಸ್ವಾರ್ಥ ನೋಡಿ ಅಂತೆ.
ಹೌದೌದು.
ನಾನು ಮಾತ್ರ ಹಾಗಲ್ಲ, ದೇವಿಯಲ್ಲಿ ಭಕ್ತಿಯಿಂದ ಕೇಳಿಕೊಂಡದ್ದು ಇಷ್ಟೇ.
ಹೇಗೆ?
ನಾನು ನನ್ನನ್ನು ಮಾತ್ರ ಅಲ್ಲ, ನಮ್ಮೆಲ್ಲರನ್ನು ಚೆನ್ನಾಗಿ ಕಾಯುತ್ತಾ ಬರಬೇಕು, ನಮಗೆ ಬಂದಂತಹ ಕಷ್ಟವನ್ನು ಹೋಗಲಾಡಿಸಬೇಕು, ಅದು ನಿನ್ನಿಂದ ಮಾತ್ರ ಸಾಧ್ಯ ಎನ್ನುವ ಹಾಗೆ ಭಕ್ತಿಯಿಂದ ಕೈ ಮುಗಿದುಕೊಂಡೆ.
ಹೇಗೆ? ಹ್ಮ್. ಹ್ಮ್. ಹ್ಮ್.
ಆದ್ರೆ ಅಪ್ಪ ಹೇಳಿದಂತಹ ಮಾತು, ಮಗಳೇ ಮಂದಾರ, ನೀನು ಎಲ್ಲಿಗೂ ಹೋದ್ರೂ ಕೂಡ ಹೊತ್ತು ಕಳೆಯುವ ಮುನ್ನ ಆದಷ್ಟು ಬೇಗ ಮನೆಗೆ ಬಂದು ಸೇರಿಕೊಳ್ಳಬೇಕು ಎನ್ನುವ ಹಾಗೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಹೆಣ್ಣು ಮಕ್ಕಳು ನಾವು ತಡ ಮಾಡುವುದು ಸರಿಯಲ್ಲ, ಆದಷ್ಟು ಬೇಗ ಮನೆಗೆ ಹೋಗೋಣ ಬನ್ನಿ.
ಹೌದು. ಇವಳೇ ಈಗಷ್ಟೇ ಬಂದದ್ದು.
ಹೌದು.
ಅವಸರದಲ್ಲಿ ಹೋಗುದ?
ಮತ್ತೆ ಅರಮನೆಗೆ ಹೋಗುದು ಬೇಡವಾ? ಅಪ್ಪ ಕಾಯ್ತಾ ಇಲ್ವಲ್ಲಿ?
ನಾವು ಮೊದಲು ಹೇಗೆ ಬರ್ತಿದ್ವಿ?
ಹೇಗೆ?
ಇಲ್ಲಿ ಗುಳಿಗೆ ಬಂದ್ಮೇಲೆ ಆಟ ಆಡ್ತಿದ್ದಲ್ಲ ಎಳವೆಯಲ್ಲಿ.
ಹಾ, ಹೌದು, ಖಂಡಿತವಾಗಿ ಹೌದು.
ಹೌದು.
ಅದಕ್ಕೆ ಈಗ ಅಲ್ಲ, ಮತ್ತೆ ಇದೆಂತ ಆಟ ಅಲ್ವಾ?
ಇವತ್ತು ಆಟ ಆಡುವ. ಕೋಲಾಟ ಆಡುವಂತ.
ಹುಚ್ಚೇನ ನಿಮ್ಗೆ?
ಹೌದು.
ಎಳವೆಯಲ್ಲಿ ಸಣ್ಣ ಮಕ್ಕಳು ನಾವು, ಹೌದಾ?
ಹ್ಮ್.
ಯಾವ ಆಟ ಆಡಿದ್ರು ಕೂಡ ನೋಡುಗರಿಗೆ ಚಂದ ಕಾಣ್ತದೆ, ಎಲ್ಲರೂ ಸಂತೋಷ ಪಡ್ತಾರೆ, ಸಣ್ಣ ಮಕ್ಕಳಿಂದ ಹಾಗೆ ಭಾವಿಸಿಕೊಳ್ತಾರೆ.
ಹಾ. ಹಾ. ಹ್ಮ್.
ಈಗ ನಾವು ಕೋಲಾಟ ಆಡ್ಲಿಕ್ಕೆ ಹೋದ್ರೆ ಏನಾಗುತ್ತದೆ?
ಏನಾಗ್ತದಮ್ಮ?
ಯಾವ ಸಿಗ್ತಾ ಅಂತ ಕಾಯ್ತಾರೆ ಕೊಡ್ಲಿಕ್ಕೆ.
ಹೌದೇ?
ಮತ್ತೇನು ಕೋಲಾಟದ ಹುಚ್ಚು ನಿಮ್ಗೆ? ಎಷ್ಟು ಕೋಲಾಟ ಆಡ್ತೀರಿ ನೀವು? ಸಾಕಂತ ಅನಿಸಿಲ್ಲ ನಿಮ್ಗೆ ಕೋಲಾಟ ಆಡಿ?
ಇಲ್ಲಮ್ಮ.
ಹೌದಾ? ಕೋಲಾಟವೇ ಆಡ್ಬೇಕಾ?
ಹೌದು.
ಆದ್ರೆ ಒಂದು ಮಾತು, ಬಂದು ಬಂದು ಕಾಡನ್ನು ಸೇರಿದ್ದೇವೆ ನಾವು, ದಟ್ಟವಾದಂತಹ ಅರಣ್ಯ ಇದು.
ಹ್ಮ್. ಹೌದು.
ಇಲ್ಲಿ ಕೋಲಾಟ ಆಡ್ಬೇಕು ಅಂತ ಇದ್ರೆ ಕೋಲು ಬೇಡವೇನೆ?
ಹಾ. ಆಗ್ಲೇ ತಂದಿದ್ದೇನಲ್ಲಮ್ಮ.
ಹೌದಾ?
ಹೌದು.
ಸಿದ್ಧತೆ ಮಾಡಿದೀಯಾ?
ಹೌದೌದು.
ಎಲ್ಲಿದೆ ಕೋಲು?
ತರ್ತೇನೆ.
ಕೋಲಾಟ ಇದು ಕೋಲಾಟ.